ನೇರವಾಗಿ ಮಂಗಳೂರು ಸ್ಟುಡಿಯೋಗೆ ಹೋಗ್ತಾ ಇದ್ದೀನಿ. muhammad arif ಅಧ್ಯಕ್ಷರು ಪೇಜಾವರ ಬ್ಲಡ್ ಟೀಮ್ ಅಲ್ಲಿದ್ದಾರೆ. muhammad arif ಅವರೇ, ಮೊಟ್ಟ ಮೊದಲ ಸಲ ಪೇಜಾವರು ಇಫ್ತಾರ್ ಕೂಟವನ್ನು ಏರ್ಪಡಿಸ್ತಾರೆ ಮಠದ ಅಂಗಳದಲ್ಲಿ. ಅದಕ್ಕೆ ಆ ಇಫ್ತಾರ್ ಕೂಟಕ್ಕೆ ಪ್ರಮೋದ್ ಮುತಾಲಿಕ್ ಅವರು ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಇದೆಲ್ಲವನ್ನು ನೀವು ಹೇಗೆ ನೋಡ್ತಾ ಇದ್ದೀರಿ?
ಸರ್ ನಮಸ್ತೆ. ಇದು ಪೇಜಾವರ ಸ್ವಾಮಿಯವರು ಇದನ್ನು ಇಫ್ತಿಯಾರ್ ಕೂಟ ಅಂತ ಎಲ್ಲಿ ಪ್ರಕಟಣೆ ಮಾಡಲಿಲ್ಲ, ಪೇಪರಲ್ಲಿ ಆಗಲಿ ಸ್ಟೇಟ್ಮೆಂಟ್ ಆಗಲಿ.
ನಿಮ್ಮ ಧ್ವನಿ ಬರ್ತಾ ಇಲ್ಲ. ಎಸ್, ಈಗ ಕೇಳಿಸ್ತಾ ಇದೆ, ಹೇಳಿ.
ಸರ್ ಪೇಜಾವರ ಸ್ವಾಮಿಯವರು ಎಲ್ಲಿ ಪ್ರಕಟಣೆ ಮಾಡಲಿಲ್ಲ ಇದು ಇಫ್ತಿಯಾರ್ ಕೂಟ ಅಂತೇಳಿ.
ಹಾಂ,
ಇದು ಸಾರ್ವಜನಿಕ ಒಂದು ಸೌಹಾರ್ದ ಕೂಟ ಅಂತೇಳಿ ನಾವು ಏರ್ಪಡೆ ಮಾಡಿದ್ದೇವೆ.
ಓಕೆ.
ಅದರಲ್ಲಿ ಎಲ್ಲ ಧರ್ಮದವರು ಬಂದಿದ್ದರು.
ಹ್ಞೂ
ಅಲ್ಲಿ ಮುಸ್ಲಿಮ್ಸ್ ಆಗಲಿ, ಕ್ರೈಸ್ತರಾಗಲಿ, ಹಿಂದೂಗಳಾಗಲಿ ಎಲ್ಲರೂ ಬಂದಿದ್ದರು ಆ ಕಾರ್ಯಕ್ರಮಕ್ಕೆ. ಇಲ್ಲಿ ನಡೆದದ್ದೇನೆಂದರೆ, ನಾವು ಒಂದು ಇಲ್ಲಿ ಬಂದು ಇಫ್ತಿಯಾರ್ ಕೂಟದಲ್ಲಿ ಭಾಗವಹಿಸಿದೆ ಮುಸಲ್ಮಾನರಿಗೆ ಒಂದು ಒಳ್ಳೆಯ ಆತಿಥ್ಯ ಕೊಟ್ಟಿದ್ದಾರೆ ಪೇಜಾವರ ಸ್ವಾಮಿಯವರು. ಇದನ್ನು ಕೆಲವರು ಸಹಿಸದ ಕೆಲವು ಹಿಡಿಗೇಡಿಗಳಿದ್ದಾರೆ. ಇದನ್ನು ಅಪಾರ್ಥ ಮಾಡಿಕೊಂಡು ಬೇರೆ ರೀತಿಯಲ್ಲಿ ತಿರುಗ್ತಿದ್ದಾರೆ. ಹಾಗೆ ಮತ್ತೊಂದು ವಿಷಯ ಏನಂದರೆ, ಇಲ್ಲಿ ನಮಾಜ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಹೌದು, ನಮಾಜ್ ಮಾಡಿದ್ದು ಅಂದರೆ ನಾವು ಪೇಜಾವರ ಸ್ವಾಮಿಯವರು ಚರ್ಚಿಸಿದ್ದೇವೆ. ಇಲ್ಲಿ ಸ್ವಾಮಿ ಇಲ್ಲಿ ನಮಾಜ್ ಅವರು ಹೇಳಿದ ಪ್ರಕಾರ ನಾವು ಪ್ರಾರ್ಥನೆ ಮಾಡ್ತೇವೆ ಅಂತೇಳಿ ನಾವು ಹೇಳಿದ್ದೇವೆ, ಪ್ರಾರ್ಥನೆ ಮಾಡ್ತೇವೆ ಅಂತೇಳಿ. ನಾವು ಏನು ಮಾಡಿದ್ದೇವೆ, ಇಲ್ಲಿ ನಮಾಜನ್ನು ಮಾಡಿದ್ದೇವೆ, ಅಲ್ಲಿ ಪೇಜಾವರ ಸ್ವಾಮಿ ಹತ್ರ ನಾವು ಹೇಳಿದ್ದೇವೆ, ನಮಾಜ್ ಮಾಡಿದ್ದೇವೆ, ಅದಕ್ಕೆ ನೀವು ಎಂತ ಟೆನ್ಷನ್ ಮಾಡಬೇಡಿ, ನಾನು ಅದು TV ಅವರಿಗೆ ನಾನು ಆನ್ಸರ್ ಮಾಡ್ತೇನೆ. ನಮಾಜ್ ಅಂದರೆ ದೇವರಿಗೆ ನಮಸ್ಕಾರ ಮಾಡಿದ ಹಾಗೆ, ನೀವು ನಿಮ್ಮ ಧರ್ಮದಲ್ಲಿ ನೀವು ಅದನ್ನು ನಮಾಜ್ ಅಂತ ಹೇಳ್ತೀರಿ, ನನ್ನ ಧರ್ಮದಲ್ಲಿ ನಾನು ಅದನ್ನು
ಹ್ಞೂ ಹ್ಞೂ ಎಸ್ tejaswini ಅವರೇ.
Arif Bhai, 1 minute please, 1 minute, ಒಂದು ನಿಮಿಷ
ನಮಸ್ಕಾರ ಅಂತ ಹೇಳ್ತೇವೆ. Pejavara ಸ್ವಾಮಿ ದೊಡ್ಡ ಗುಣ ಅಂತ ಹೇಳಿದರೆ ನಾವು ನಮಾಜ್ ಮಾಡಿ ಅದನ್ನು
ಎಸ್
ಕೇಳಿಸ್ಕೊಳ್ತೀರಾ
ಅವರು ಎತ್ಕೊಂಡು
ಎಸ್ ಆರಿಫ್ ಅವರೇ ಬರ್ತೀನಿ. ಎಸ್ ಆರಿಫ್ ಅವರೇ ಬರ್ತೀನಿ.
ಆರಿಫ್ ಭಾಯ್? ಒಂದು ನಿಮಿಷ ಕೇಳಿಸ್ಕೊಳ್ಳಿ, ಒಂದು ನಿಮಿಷ ಕೇಳಿಸ್ಕೊಳ್ಳಿ.
tejaswini ಅವರು ತಮ್ಮನ್ನು ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ.
ಈಗ ತಾವೇ ಹೇಳ್ತಾ ಇದ್ದೀರಿ, ಈಗ ನಮ್ಮ ಪದ್ಧತಿಯ ಪ್ರಕಾರ ಗುರುಗಳು ಒಂದು ಸದ್ಭಾವನೆಯಿಂದ, ಇವಾಗ ಶರೀಫ್ ಚಿನ್ನು ಮಾತಾಡ್ತಾ ಇದ್ದೇವೆ ನಾವೆಲ್ಲರೂ ಕೂಡ, ಸದ್ಭಾವನೆಯಿಂದ ಒಂದು ಭೋಜನ ಕೂಟವನ್ನ ಮಾಡಿದಾಗ ನಮ್ಮ ಪದ್ಧತಿ, ನಮ್ಮ ಮಠಕ್ಕೆ ನೀವು ಬಂದಿದ್ದೀರಿ, ನಮ್ಮ ಅತಿಥಿಗಳು, ನಾವು ಅವರ ಕಾಲಿಗೆ ಅಡ್ಡ ಬೀಳ್ತೇವೆ, ಇದು ನಮ್ಮ ಪದ್ಧತಿ, ಗುರುಗಳಿಗೆ ನಾವು ಸಮರ್ಪಣೆ ಮಾಡ್ಕೊಳ್ತೇವೆ.
ಹೇಳಿ ಮೇಡಮ್. ಸರಿ, ಹೌದು ಹೌದು
ಎಸ್ ಎಸ್
ನೀವು ಯಾಕೆ ಮಾಡ್ಲಿಲ್ಲ?
ಹೌದು.
ಅಥವಾ ನೀವು ಅವರ ಅನುಮತಿ ಇಲ್ಲದೆ ನಮಾಜನ್ನ ಮಾಡಿದ ನಂತರ ಅವ್ರಿಗೆ ಹೇಳ್ತಕ್ಕಂಥದ್ದು ಇದೆಯಲ್ಲ, ಮತ್ತೆ ನಮಾಜ್ಗೆ ಬೇಕಾದಂತ ವಸ್ತ್ರಗಳನ್ನ ಪ್ರತಿಯೊಂದನ್ನು ತಗೊಂಡೋಗಿದ್ದೀರಿ. ನೋಡಿ, ಇವತ್ತು ಅಲ್ಲಿ ಕೆಲವು ಬೇಡದ ಶಕ್ತಿಗಳು ಸೇರ್ಕೊಂಡಿದ್ದನ್ನ ಮಾಡಿರ್ಬೋದು, ಅದಲ್ಲ ಪದ್ಧತಿ. ನಮ್ಮ ಉದ್ದೇಶ ಸೌಹಾರ್ದವನ್ನ, ಪ್ರೀತಿಯನ್ನ ಸಂಪಾದನೆ ಮಾಡೋದಾಗಿರುವಾಗ ಇಷ್ಟು ದೊಡ್ಡ ಹಿಂದೂ ಸಮಾಜದ ಮೇಲೆ ಎಷ್ಟು ಭಾವನೆಗಳಿಗೆ ಘಾಸಿಯಾಗತ್ತೆ ಅಂತ ಆಲೋಚನೆ ಮಾಡ್ಲಿಲ್ವಾ? ಅಥವಾ ಗುರುಗಳ ನಂಬಿಕೆಗೆ ಮಾಡಿದ ದ್ರೋಹನ ಅಂತ ಕೂಡ ಚರ್ಚೆ ಆಗುತ್ತಲ್ವಾ? ಭಾರತೀಯ ಜನತಾ ಪಾರ್ಟಿಯಲ್ಲೂ ಅಲ್ಪಸಂಖ್ಯಾತ ವಿಭಾಗ ಇದೆ, ನಮ್ಮಲ್ಲೂ ಇಂಟೆಲೆಕ್ಚುಯಲ್ಸ್ ಇದ್ದಾರೆ,
ಇಲ್ಲ ಮೇಡಮ್,
ಇಲ್ಲ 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 tejaswini ಅವರು, ಅಲ್ಲ ಒಂದೇ
ಅವರೆಲ್ಲರೂ ಕೂಡ ಅಲ್ಲ ಇದಕ್ಕೆ ಪೂರಕವಾಗಿ ಕೆಲಸ ಮಾಡುವಾಗ
ಇಲ್ಲ, ಒಂದು ನಿಮಿಷ ಒಂದು ನಿಮಿಷ
ನಿಮಿಷ ಅಲ್ಲ ಒಂದೇ ನಿಮಿಷ. ಇಸ್ಲಾಂ
ಈಗ ಒಂದ್
ಮೇಡಮ್, ಒಂದು ನಿಮಿಷ.
ಇಲ್ಲ,
ನಿಮಿಷ ಅಜಿತ್, ಒಂದ್ ನಿಮಿಷ.
ಏನು ಗೊತ್ತುಂಟ
ಎಸ್
ಕನಕಪೀಠದ ವಿಚಾರ ನಮ್ಮ ಗುರುಗಳು ಏನ್ ಹೇಳಿದ್ದಾರೆ, ಬಸವದೇವರು, ನಮ್ಮಲ್ಲಿ ಅದ ಚರ್ಚೆ ಮಾಡ್ಲಿಕ್ಕೆ, ನಮ್ಮ ವಿಚಾರಗಳನ್ನ ಚಿಂತನೆ ಮಾಡ್ಲಿಕ್ಕೆ ನಮ್ಮ ಹಕ್ಕದು ಹಿಂದೂ ಧರ್ಮದಲ್ಲಿ ಅದು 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 ಯಾವತ್ತೂ ಅಲೌಡ್ ಇದೆ. ಆದ್ರೆ ಅವತ್ತಿನ ಘರ್ಷಣೆಯ ಟೈಮಲ್ಲಿ ಮುಸಲ್ಮಾನರು ಮಾತ್ರವಲ್ಲ, ಅನೇಕ ಜನ ಹಿಂದೂಗಳು ಮಠದ ಪರವಾಗಿ ನಿಂತು ರಕ್ಷಣೆ ಕೊಟ್ಟಿಲ್ವಾ? ಹಾಗಾಗಿ ಗುರುಗಳು ಒಂದು ಸದುದ್ದೇಶದಿಂದ ಮಾಡಿದ್ದ
ಮೇಡಮ್? ಮೇಡಮ್ ಇಲ್ಲಿ
ಅಲ್ಲ,
ಸಂದರ್ಭವನ್ನ ದುರುಪಯೋಗ ಮಾಡಲಾಗಿದೆ.
ಕೇಳಿ
ನಾನು ಎಲ್ಲ ಮುಸಲ್ಮಾನರನ್ನು ನಾನು ಟೀಕೆ ಮಾಡೋದಿಲ್ಲ, ಕೆಲವು
ತೇಜಸ್ವಿನಿ, ನಿಮ್ಮ ಅಬ್ಜೆಕ್ಷನ್ ನನಗೆ ಅರ್ಥ
ಮೇಡಮ್,
ಶಕ್ತಿಗಳು
ಆಗ್ತಿಲ್ಲ.
ಇಲ್ಲಿ ಕೇಳಿ ಮೇಡಮ್,
ಒಂದು ನಿಮಿಷ, ನಿಮ್ಮ ಅಬ್ಜೆಕ್ಷನ್ ನನಗೆ ಅರ್ಥ ಅಲ್ಲ, ನಿಮ್ಮ ಅಬ್ಜೆಕ್ಷನ್ ನನಗೆ ಅರ್ಥ ಆಗ್ತಿಲ್ಲ.
ಮಾಡಿದ್ದು ಬಹಳ ನೋವನ್ನ ಉಂಟು ಮಾಡಿದೆ ಹಿಂದೂ ಸಮಾಜಕ್ಕೆ. ಇದಾಗಬಾರ್ದಾಗಿತ್ತು.
ಇಲ್ಲಿ
ಪೇಜಾವರ್ ಅಲ್ಲ, ಒಂದೇ ನಿಮಿಷ,
ಸಹಿಷ್ಣುತೆಗಿಂತ
ಕೇಳಿ.
ಪೇಜಾವರರು ಆ ಭಾಗದ ಮುಸ್ಲಿಮರ ಜೊತೆ ಸೌಹಾರ್ದಯುತ ಸಂಬಂಧ ಇಟ್ಕೊಂಡಿದ್ದಾರೆ ಅನ್ನೋದೇ ತಮಗೆ ನೋವಾಗ್ತಿದ್ಯಾ?
ಪೇಜಾರ್ ಪೇಜ್ ಮೇಡಮ್,
ಖಂಡಿತ ಇಲ್ಲ. ಬರೀ ಮುಸಲ್ಮಾನರ ಜೊತೆ ನಾನು ಮೊದಲೇ ಹೇಳಿದೆ, ಎಲ್ಲ ಸಮಾಜಗಳ ಜೊತೆ ಪೇಜಾವರ ಶ್ರೀಗಳು ಆದರ್ಶಪ್ರಾಯರಾಗಿದ್ದಾರೆ.
ಮೇಡಮ್ ಇಲ್ಲಿ ಕೇಳಿ
ಕೆಲವು ಕಿಡಿಗೇಡಿಗಳು ಅದರ ಒಳಗೆ ಹೋಗಿ ಅದನ್ನ ದುರುಪಯೋಗ ಮಾಡಿದ್ದು ಎರಡು ಸಮಾಜಗಳನ್ನ ಮತ್ತಷ್ಟು ದೂರ ಮಾಡ್ಲಿಕ್ಕೆ ಕಾರಣ ಆಯಿತು.
ಫೈನ್ ಫೈನ್. ಈಗ ತಾವು ಹೇಳುವಂಥದ್ದು ಅಲ್ಲಿ ನಮಾಜ್ ಮಾಡಬಾರ್ದಾಗಿತ್ತು ಅಂತನಾ?
ನಮ್ಮ ನಮಾಜನ್ನ ಅದರ ಒಳಗಡೆ ಮಾಡಿದ್ದು ನಮ್ಮ ಸಮಾಜಕ್ಕೆ, ಹಿಂದೂ ಸಮಾಜಕ್ಕೆ ಘಾಸಿಗೊಳಿಸಿದಂತ ಒಂದು ಕೃತ್ಯವಾಗಿದೆ.
ಮೇಡಮ್, ಇಲ್ಲಿ ಕೇಳಿ. ಇದು ಮೇಡಮ್
ಸಹಿಷ್ಣುತೆಗೆ ಪೂರಕವಾಗುವ ಬದಲು ಅದು ಮಾರಕ ಆಗಿದೆ ಅಂತಕ್ಕದ್ದನ್ನು ನಾನು ಹೇಳಕ್ ಇಷ್ಟಪಡ್ತೀನಿ.
Why do you call ಈಗ ಅದನ್ನು ಕೃತ್ಯ ಅಂತ? ನೀವು ಕೃತ್ಯ ಅಂತ ಯಾಕೆ ಕರೀತಿದ್ರೆ ಅರ್ಥ ಆಗ್ತಿಲ್ಲ. ಕೃತ್ಯ
ಮೇಡಮ್
ನಮಾಜನ್ನ ಮಸೀದಿ ಒಳಗಡೆ ಮಾಡ್ಬೋದಿತ್ತು.
ಅಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ.
ನಮಾಜನ್ನ ಮಸೀದಿ ಒಳಗಡೆ ಮಾಡಿದ್ರೆ ಪವಿತ್ರ. ನೋಡಿ, ಅವರು ಬೇರೆ ಎಲ್ಲೆಲ್ಲ ನಮಾಜ್ ಮಾಡೋದಿಲ್ಲ, ಅದಕ್ಕೊಂದು ಪದ್ಧತಿ ಇದೆ. ಗುರುಗಳು ಹೇಳಿದ್ರು ಅದಕ್ಕೊಂದು ಪದ್ಧತಿ ಇದೆ. ನೀವು ಉದ್ದೇಶಪೂರ್ವಕವಾಗಿ ಕೃಷ್ಣ ಮಠದ ಒಳಗಡೆ ಗುರುಗಳು ನೀವು ಅವರ ಗುರುಗಳಿಗೆ ಗೊತ್ತಿರ್ಲಿಲ್ಲ ಅನ್ನೋ ಮಾತನ್ನ ಅವ್ರು ಹೇಳಿದ್ರು, ಆರಿಫ್ ಅವರು.
ಇಲ್ಲ, ಎಲ್ಲೆಲ್ಲೋ ನಮಾಜ್ ಮಾಡೋದಿಲ್ಲ ಅನ್ನೋದನ್ನು I don't agree.
ಅರೆ, ಪದ್ಧತಿ ಇದೆ.
ಹೌದು ಮೇಡಮ್, ಇಲ್ಲಿ ಕೇಳಿ, ಇಲ್ಲಿ
ಈಗ ಪದ್ಧತಿಗೆ
I don't ಅಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ
ಮಠದಿಂದ
ಬೇಕಾದಂತ ವಸ್ತ್ರಗಳನ್ನೆಲ್ಲ ಹೇಗೆ ತಗೊಂಡೋಗಕ್ ಸಾಧ್ಯ?
ನಿಮಿಷ.
ಅದು ಗೊತ್ತಿತ್ತು, ಅದು ಉದ್ದೇಶಪೂರ್ವಕ.
ನಾನು ಏರ್ಪೋರ್ಟ್ನಲ್ಲಿ, ಬಸ್ ಸ್ಟ್ಯಾಂಡ್ನಲ್ಲಿ, ರೈಲ್ವೆ ಸ್ಟೇಷನ್ನಲ್ಲಿ ಕೂಡ ನಮಾಜ್ ಮಾಡೋದನ್ನು ನೋಡಿದ್ದೀನಿ.
ಮೇಡಮ್ ಇಲ್ಲಿ ಕೇಳಿ
ಮೆಕ್ಕಾದ
ಎಲ್ಲಿ ಬೇಕಾದ್ರೆ ನಮಾಜ್
ಅಜಿತ್ ಅವರು,
ದಿಕ್ಕಿಗೆ ತಿರುಗಿ ಎಲ್ಲಾದರೂ ನಮಾಜ್ ಮಾಡಬಹುದು.
ಮಾಡ್ಬೋದು.
ಅಜಿತ್ ಅವರು,
ಅಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ.
ಮೇಡಮ್ ಇಲ್ಲಿ ಕೇಳಿ, ಈ ನಮಾಜ್
ನಮಾಜ್ ಮಾಡಿದ್ರಿಂದಾಗಿ ಎಸ್ ಆರಿಫ್ ಅವರೇ,
ಮಠದಿಂದ ಇದು ಅನ್ನಛತ್ರ ಅಂತ ಸಾರ್ವಜನಿಕ ಮಠದ ಒಳಗೆ ಮಾಡಿದಲ್ಲ ಮೇಡಮ್, ಇದು ಮಠದಿಂದ ಹೊರಗೆ ಅನ್ನಛತ್ರ ಅಂತ ಸಾರ್ವಜನಿಕ ಒಂದು
ಅನ್ನಛತ್ರವು ಮಠದ ಭಾಗವೇ ಆರಿಫ್ ಜಿ, Arif G,
ಹಾ, it is.
ಅನ್ನಛತ್ರ. ಇಲ್ಲಿ ಕೇಳಿ, ನಾವು ಮಾಡಿದ
ಅನ್ನಛತ್ರ ಮಠದ ಭಾಗ. ಅಯ್ಯೋ, ಮಠದ ಭಾಗ
ಒಂದ್ ನಿಮಿಷ ಅಜಿತ್
ಮೇಡಮ್ ಇಲ್ಲಿ
ಅದು, ನಮ್ಮ
ಅವರು,
ಕೇಳಿ, ಅನ್ನಛತ್ರದಲ್ಲಿ
ಧಾರ್ಮಿಕ
ಅಜಿತ್ ಅವರು,
ಅಲ್ಲಿ
ಕೇಂದ್ರದ
ನನಗೆ ಅರ್ಥ ಆಗ್ತಿಲ್ಲ.
ಅಲ್ಲಿ
ಭಾಗ ಅದು.
ತೇಜಸ್ವಿನಿ ಅವರೇ,
ಎಲ್ಲ ಧರ್ಮದವರು ಬರ್ತಾರೆ,
ಮೇಡಮ್ ಒಂದ್ ನಿಮಿಷ. ಅಜಿತ್ ಅವರು,
ಅಲ್ಲ,
ಎಲ್ಲ ಧರ್ಮದವರು ಬರ್ತಾರೆ, ಅಲ್ಲಿ ಎಲ್ಲ
ನಾನೊಂದು ಪಾಯಿಂಟ್ ಹೇಳ್ತೀನಿ.
ಮತ್ತೆ ಕೃಷ್ಣ
ಪೇಜಾವರರು
ಧರ್ಮದವರು ಬಂದು ಊಟ ಮಾಡ್ತಾರೆ.
ಮಠ ಅಂತ ಯಾಕೆ ಹೆಸರು ಇಡ್ಬೇಕು? ಎಲ್ಲ ಧರ್ಮದವರು ಬರ್ತಾರ ಹೌದು,
ಇಲ್ಲ
ಮತ್ತೆ ಮಠ
ನಮ್ಮ ಧರ್ಮ ಎಲ್ಲರನ್ನು ಸ್ವೀಕರಿಸುತ್ತೆ. ಅದನ್ನು ಗೌರವಿಸ್ತಕ್ಕಂಥದ್ದು ಅನ್ಯ ಧರ್ಮದ ಅತಿಥಿಗಳಿಗೆ ಅದು
ಮೇಡಮ್
ಅಜಿತ್ ಅವರು, ಒಂದು
ಶೋಭೆ, ಗೌರವಿಸ್ತಕ್ಕಂಥದ್ದು.
ಮೇಡಮ್ ಸರಿ, ನಮ್ಮ ಉಡುಪಿ ಜಿಲ್ಲೆ ಎಲ್ಲ ಧರ್ಮದಿಗೆ ಒಂದು ಸ್ಥಾನಮಾನ ಕೊಡ್ತಾರೆ ಮೇಡಮ್.
ಪಾಯಿಂಟ್.
ಅದು
ಆರಿಫ್ ಅವರು ಒಂದ್ ನಿಮಿಷ.
ಆರಿಫ್ ಜಿ, ನೀವು ಕೊಡ್ಬೇಕಲ್ವಾ?
ನಿಮ್ಗೆ ಉಂಟಾ ನಮ್ಗೆ ಗೊತ್ತಿಲ್ಲ. ಅಲ್ಲ, ಉಡುಪಿ ಜಿಲ್ಲೆಯಲ್ಲಿ ಒಳ್ಳೆ ಸ್ಥಾನಮಾನ ಕೊಡ್ತಾರೆ, ಅದನ್ನು ನಾವು ಉಳಿಸ್ಕೊಂಡಿದ್ದೇವೆ,
ಇರಿ, ಈಗ ನಾವು ಕೊಟ್ಟಿದ್ದೇವೆ, ನೀವು ಕೊಟ್ಟಿದ್ದೀರಾ? ಒಂದು ನಿಮಿಷ, ಈಗ ನಾವು
ಇಲ್ಲ,
ನಾವು ಕೊಟ್ಟಿದ್ದೇವೆ, ನಾವು ಕೊಟ್ಟಿದ್ದೇವೆ, ನಾವು ಕೊಟ್ಟಿದ್ದೇವೆ
ಕೊಟ್ಟಿದ್ದೇವೆ. ಮಸೀದಿಗಳಲ್ಲಿ ಭಜನೆ ಮಾಡುವಂತ ಸಂದರ್ಭ ಬಂದ್ರೆ ನಾನು ಅತ್ಯಂತ ಸಂತೋಷ ಪಡ್ತೇನೆ.
ಇಲ್ಲ,
ನಮ್ಮ ಉದ್ದೇಶ ಮಸೀದಿಯಲ್ಲಿ ರಾಮನವಮಿ ಮಾಡ್ಬೇಕು, ಮಸೀದಿಯಲ್ಲಿ ಹನುಮ ಜಯಂತಿ ಮಾಡ್ಬೇಕು,
ಖಂಡಿತ. ಅದು ಮೇಡಮ್,
ಅದನ್ನ ಇಸ್ಲಾಂ ಒಪ್ಪುತ್ತಾ?
ಮಸೀದಿಯಲ್ಲಿ ಗಣೇಶ ಚತುರ್ಥಿ
ಮೇಡಮ್
ನಾನು
ಮಾಡ್ಬೇಕು.
ಇದು ಮಠದ ಹೊರಗೆ
ಆ ದಿನ ನಿರೀಕ್ಷೆ
ಬರ್ತೀನಿ ಆರಿಫ್
ಮಾಡಲಿಲ್ಲ ಮೇಡಮ್, ಮಠದಿಂದ ಹೊರಗೆ
ಮಾಡ್ಬೋದಾ?
ಅವರೇ, ಅದನ್ನ
ಮಾಡಿದ್ದೇವೆ.
ಆ ದಿನ ನಿರೀಕ್ಷೆ ಮಾಡ್ಬೋದಾ?
ಇಸ್ಲಾಂ. ಒಂದು
ಇದಕ್ಕೆ ಆನ್ಸರ್
ಹಾಂ
ಸರ್, ಅದನ್ನು ಇಸ್ಲಾಂ ಒಪ್ಪುತ್ತಾ?
ಕೊಡಬೇಕಾಗಿದೆ. ನೋಡಿ ನೋಡಿ,
ಅದನ್ನು ಇಸ್ಲಾಂ ಒಪ್ಪುತ್ತಾ? ಒಂದು ಸೌಹಾರ್ದಯುತ ವಾತಾವರಣವನ್ನು ಸೃಷ್ಟಿ ಮಾಡೋದಾದರೆ ಮಸೀದಿಯಲ್ಲಿ ನೀವು ಭಜನೆ ಮಾಡ್ತೀರಾ?
ಮೇಡಮ್ ನೋಡಿ
ಒಂದು ವಿಷಯ, ನಾವು ಒಬ್ಬ
ಎಸ್
ಎಲ್ಲಿ ಕೇಳಿ
ಅತಿಥಿಯಾಗಿ ಒಬ್ಬ ಬ್ರಾಹ್ಮಣನ ಮನೆಗೆ ಕರೆಸಿದ್ರೆ ಅವರಿಗೆ ನಾನು ವೆಜಿಟೇರಿಯನ್ನೇ ಕೊಡಬೇಕಾಗಿರುತ್ತೆ. ನಾನ್ ವೆಜಿಟೇರಿಯನ್ ಫುಡನ್ನು ನಾವು ಫೋರ್ಸ್ ಮಾಡೋಂಗಿಲ್ಲ. ಅದೇ ಥರ ನಾನೊಬ್ಬ ಕ್ರಿಶ್ಚಿಯನ್ ಮನೆಗೆ ಹೋಗುವಾಗ ಅವರು ನನ್ನನ್ನು ಅತಿಥಿಯಾಗಿ ಕರೆಯುವಾಗ ಅವರು ನನಗೆ ಪೋರ್ಕ್ ಕೊಡೋಂಗಿಲ್ಲ.
ಎಸ್ ಎಸ್ ಪೋರ್ಕ್ ಕೊಡಂಗಿಲ್ಲ. Yes
so ಅವ್ರು ನನಗೆ ಏನು ಇಷ್ಟ ಆಗುತ್ತೋ ಅದನ್ನು ಕೊಡಬೇಕು. ಅದೇ ಥರ ನಮ್ಮ ಇಬ್ಬರ ಸಮುದಾಯದಲ್ಲಿ ಅಂದರೆ ನಮ್ಮ ಪದ್ಧತಿಗಳು ಇದೆ. ನಾನು ನಿಮ್ಮ ಪದ್ಧತಿ ಏನಂತ ಅರ್ಥ ಮಾಡ್ಕೊಂಡು ನಿಮ್ಮನ್ನು ನಾನು ಟ್ರೀಟ್ ಮಾಡಬೇಕು.
yes
ಇವಾಗ ಇವ್ರು ಹೇಳುವಂಥ ಮಾತೇನಾಗಿದೆ, ನಮ್ಮ ತೀರ್ಥ ಸ್ವಾಮಿಗಳು ಅವ್ರು ಏನು ಹೇಳ್ತಾ ಇದ್ದಾರೆ, ನಮಗೆ ಈ ಧರ್ಮದ ಆಧಾರದ ಮೇಲೆ ಇದು ಏನು ತಡೆಯಾಗಿಲ್ಲ ಅಂತ ಅವ್ರು ಹೇಳ್ತಾರೆ. ಇವತ್ತು ನಾನು ಅವ್ರ ಮಾತು ಕೇಳುವಾಗ ತಡೆಯಾಗಿಲ್ಲ ಅಂತ ಒಂದು ಮಾತು ಹೇಳಿದ್ರೆ, ಮತ್ತೆ ಅವರು ಹೇಳಿದ
exactly, that is what ನಾನು
ಎಲ್ಲಿ hello
ಇನ್ನೊಂದು ಮುಖ್ಯವಾದ ವಿಷಯ ಏನಂದ್ರೆ, ಅವರ ಅನುಮತಿ ನೀಡಿದ ಮೇಲೇನೆ ಅವರು ನಮಾಜ್ ಮಾಡಿದಾರಂತ.
ಎಸ್
ಮುಸಲ್ಮಾನರು ಅಲ್ಲಿ ಹೋಗಿ ನಮಾಜ್ ಮಾಡಲೇಬೇಕಂತ ಇರೋದು ಅವರ ವಿಚಾರ ಇಲ್ಲ. ಒಂದು ವಿಷಯ, ಒಂದೇ ಒಂದು ಮಾತು ಹೇಳಿ ಮುಗಿಸ್ತೀನಿ. ಉಮರ್ ಬಿನ್ ಖತ್ತಾಬ್ ಅಂತ ಒಬ್ಬ ಆಡಳಿತ ಮಾಡ್ತಿದ್ರು ಒಂದು ಕಾಲದಲ್ಲಿ. ಅವರು ಬಂದು ಜೆರೂಸಲಂ ಹೋಗಿರುವಾಗ ಅಲ್ಲಿರುವ ಫಾದರ್, ಕ್ರಿಶ್ಚಿಯನ್ ಫಾದರ್, ಅವ್ರು ಹೇಳುತ್ತಾರೆ, ಬನ್ನಿ ನಿಮಗೆ ನಮಾಜಿನ ವೇಳೆ ಆಯಿತು, ಬನ್ನಿ ಚರ್ಚ್ ಒಳಗೆ ಬಂದು ನಮಾಜ್ ಮಾಡಿ ಅಂತ. ಆ ವೇಳೆಯಲ್ಲಿ ಅವ್ರು ಹೇಳುತ್ತಾರೆ, ನಾನು ಒಂದು ವೇಳೆ ಒಳಗೆ ಬಂದು ನಮಾಜ್ ಮಾಡಿದ್ರೆ ನಮ್ಮವರು ಅನ್ಕೊಂಡ್ಬಿಡ್ತಾರೆ ಇದು ಮಸೂದಿ ಅಂತ, ಆಮೇಲೆ ನಿಮಗೆ ತೊಂದರೆ ಆಗುತ್ತೆ, ಆದ್ದರಿಂದ ನಾನು ಒಳಗೆ ಬಂದು ನಮಾಜ್ ಮಾಡೋದಿಲ್ಲ, ಆಚೆನೇ ನಾನು ನಮಾಜ್ ಮಾಡ್ತೀನಿ ಅಂತ ಆಚೆ ಮಾಡಿದ್ರು. ಇವತ್ತಿಗೆ 1400 ವರ್ಷ ಆಗಿದ ನಂತರ ಅಲ್ಲಿ ಮಸೂದಿ ಮಾಡಿದ್ದಾರೆ, ಉಮರ್ ಮಸೂದಿ ಅಂತ, ಉಮರ್ ಮಸೀದಿ ಅಂತ ಆಗಿದೆ.
ಇದೇ ಪಾಯಿಂಟ್ ಕಾಂಟ್ರಾ ಆಗ್ಬೇಕು ಅದಕ್ಕೆ ನಮ್ಮ ಅಭಿಪ್ರಾಯ.
ಹೌದು ಹೌದು ಹೌದು.
ನೋಡಿ, ನಾನು ಒಪ್ಕೊಳ್ತಾ ಇದ್ದೀನಿ.
ನೋಡಿ, ಇದು ಇದು ಇದು
ಎಸ್ S S
This is what
ಈ
This is what
tradition.
ಚರ್ಚೆ, ಈ ಚರ್ಚೆ, ಇದು ಇದು ಇದು
What tradition ಅಂದ್ರೆ ಏನು ಅಂದ್ರೆ, ಇದೇ ಟ್ರೆಡಿಷನ್
ಅಲ್ಲ
ನಾವ್ ಇದಕ್ಕೆ ಬಂದಿರೋದು.
ಅಂದ್ರೆ.
ಅಲ್ಲ ಅಲ್ಲ ಅಲ್ಲ
ನಾನು ಆಗ್ಲೇ ಹೇಳಿದೆ ಅಜಿತ್ ಅವರು,
ನಿಜವಾದ ಸೌಹಾರ್ದತೆ ಇಲ್ಲಿ ಬರುತ್ತೆ, ಪರಸ್ಪರ ಗೌರವಿಸಬೇಕು.
ನೋಡಿ, ಅದು ಎರಡು ನಾನು ಗೌರವಿಸ್ತೀನಿ.
ನಾನು ಆಗ್ಲೇ ಹೇಳಿದ್ದು point
harish kashyap ಅವರೇ, tejaswini sriramesh ಅವರು, ನಿಮ್ಮಿಬ್ಬರು ವಾದ ಅಲ್ಲಲ್ಲ ಅಲ್ಲ ಅಲ್ಲ ನಿಮ್ಮ ಎಸ್ ನಿಮ್ಮ
ಈಗ ಗುರುಗಳು ಇಸ್ಲಾಂ ವಿಚಾರದಲ್ಲಿ ಗುರುಗಳಲ್ವಾ, ಗುರುಗಳ ಭಾವನೆ ನಂದಲ್ಲ.
madam, hello
ವಾದ ಹೇಗಿದೆ ಅಂದರೆ, ಪೇಜಾವರ ಶ್ರೀಗಳು ಬನ್ನಿ ಇಲ್ಲಿ ನಮಾಜ್ ಮಾಡಿ ಬನ್ನಿ ಅಂತ ಹೇಳಿದ್ರೂ ಕೂಡ ಇವ್ರು ಯಾರು ಅಲ್ಲಿ ಹೋಗಿ ಮಾಡಬಾರ್ದಾಗಿತ್ತು ಅನ್ನುವಂಥದ್ದು.
that is what is
ಅವ್ರು ನಮಾಜ್
ಅದನ್ನು ತಾವು ಅಲ್ಲಲ್ಲ, ಒಂದೇ
tradition ಅನ್ನೋದು.
ಮಾಡಿ ಅಂತ ಪೇಜಾವರ
ನಿಮಿಷ, ಅದನ್ನು madam madam madam
ಇಲ್ಲ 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 ಇಲ್ಲ,
ಶ್ರೀಗಳು ನಮಾಜ್ ಮಾಡಿ ಅಂತ
madam no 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 ಅಲ್ಲ, ಒಂದೇ ನಿಮಿಷ ಇರಿ,
ಇದ್ರಲ್ಲಿ
ಅವ್ರು
ಒಂದೇ ನಿಮಿಷ ಇರಿ.
ಒಂದು ವಿಷಯ
ಮಾಡಿದ್ರು ಕೂಡ
ನಾವು ಇಡೀ ವಿಷಯವನ್ನ
madam, hello
ಹೇಳಿದ್ರು ಕೂಡ
ಕೇವಲ ನಮಾಜಿಗೆ ಮಾತ್ರ ರಿಸ್ಟ್ರಿಕ್ಟ್ ಮಾಡ್ತಾ ಇದ್ದೀವಿ. muhammad arif ಅವ್ರನ್ನ ಕೇಳಿ ತಲೆ ತಲಾಂತರ ಅಲ್ಲ
it's a very big issue, it's a very big issue Ajit,
hello
madam
ಇಲ್ಲ, ಒಂದು ವಿಷಯ
hello
madam madam it
ಹೇಳ್ಕೊಳ್ತೀನಿ sir.
it is a very big issue
no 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 no
ಇಲ್ಲಿ
Ajit.
no no no
hello
ಇಡೀ ವಿಶ್ವದಲ್ಲಿ ಭಾರತ ದೇಶದಲ್ಲಿ ಮಾತ್ರ ಹಿಂದೂ ಧರ್ಮ ಇರೋದು Ajit.
ಅದಕ್ಕೆ ಇಲ್ಲ ಇಲ್ಲ Tejaswini ಅವರೇ, tejaswini ಅವರೇ, ಅಲ್ಲಲ್ಲ tejaswini ಅವರೇ, ದಯವಿಟ್ಟು ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ.
We cannot hurt their feelings ಅಲ್ವಾ? We cannot hurt their feelings
ಜಗತ್ತಿನಾದ್ಯಂತ ಸಲಾಫಿ ಇಸ್ಲಾಂ, ವಹಾಬಿ ಇಸ್ಲಾಂ ಪ್ರಚಲಿತದಲ್ಲಿರುವಂಥ ಇವತ್ತಿನ ಸನ್ನಿವೇಶದಲ್ಲಿ ಇನ್ನೊಬ್ಬನ ಜೊತೆ ಊಟ ಹಂಚ್ಕೊಳ್ಳೋದು ಕೂಡ ತಪ್ಪು ಅಂತ ಮೌಲ್ವಿಗಳು ವಾದ ಮಾಡ್ತಾ ಇರುವಂಥ ಇವತ್ತಿನ ಸನ್ನಿವೇಶದಲ್ಲಿ ಅಂಥ ಒಂದು ಸೌಹಾರ್ದಯುತ ವಾತಾವರಣ ಅಲ್ಲಿ ಏರ್ಪಟ್ಟಿದೆ ಅನ್ನೋದು ಸಂತೋಷ
ತಪ್ಪು ಅದು.
Ajit.
ಪಡಬೇಕಾದಂಥ ವಿಷಯ.
ಸಂತ ಶಿಶುನಾಳ ಶರೀಫರ
ನಾನು ಬರ್ತೀನಿ, ಒಂದೇ ನಿಮಿಷ, ಒಂದು ಮೇಡಮ್ ಮೇಡಮ್ ಮೇಡಮ್, ನನ್ನ ವಾದವನ್ನು ಒಂದ್ಸಲ ಕೇಳಿಸ್ಕೊಂಬಿಡಿ.
ಹಲೋ
muhammad arif ಮತ್ತು ಅವರಂಥ ನೂರಾರು ಜನ ಯುವಕರು ಅಲ್ಲಿ ಪೇಜಾವರ ಶ್ರೀಗಳ ಭಕ್ತರು ಅಂತ ನಾನು ಹೇಳೋದಿಲ್ಲ, ಆದರೆ ಅನುಯಾಯಿಗಳು ಅವರ ಮಾತನ್ನು ಕೇಳ್ತಾರೆ. ಅವರ ಅಲ್ಲಿ ಪರ್ಯಾಯ ಬಂದರೆ ಇವರು ಸೇವೆ ಮಾಡ್ತಾರೆ, ಮಠಕ್ಕೆ ಸಲ್ಲಬೇಕಾದಂಥ ಕಾಣಿಕೆಗಳನ್ನು ಸಲ್ಲಿಸ್ತಾರೆ, ಪೇಜಾವರ ಶ್ರೀಗಳ ಹುಟ್ಟುಹಬ್ಬ ಬಂದರೆ ರಕ್ತದಾನ ಮಾಡ್ತಾರೆ. ಇಂಥವರು ಹೋಗಿ ನಮಾಜ್ ಮಾಡಿದ್ರು ಅದು ತಪ್ಪು ಅಂತ ತಾವು ಹೇಳ್ತಾ ಇದ್ದೀರಿ. ಇದು ಜಾತಿ ವ್ಯವಸ್ಥೆಯ ಇನ್ನೊಂದು ಮುಖ ಅಂತ ನಾನು ಹೇಳ್ತೀನಿ
ಇದು ಜಾತಿ ವ್ಯವಸ್ಥೆ ಅಲ್ಲ,
Traditionally speaking it is not acceptable.
ಇಲ್ಲ
ಇದು
sir.
ಒಂದು ವಿಷಯ
ಉದ್ದೇಶಪೂರ್ವಕವಾಗಿ.
Hello
Traditionally speaking it is not acceptable.
ಹಾಂ,
ಇಲ್ಲ,
ಏನೇನು ಸೇವೆ ಮಾಡಬೇಕೋ, ನಾನು ಮುಸ್ಲಿಂ ಸಮುದಾಯಕ್ಕೆ ಯುವಕನಾಗಿಂದ ಅಂದರೆ ಕಾಲೇಜ್ ಡೇಸ್ನಲ್ಲಿ ನನಗೂ ಬೇಕಾದಷ್ಟು ಇವತ್ತಿಗೂ ಸ್ನೇಹಿತರಿದ್ದಾರೆ, ಅವ್ರ ಜೊತೆ ನಾನು ಹೋಗಿ ಸರ್ವಿಸಸ್ ಮಾಡಿದ್ದೀನಿ. ಈಗ ಅವತ್ತಿನ ಸಂದರ್ಭ ಇಲ್ಲ ಅಷ್ಟೇನೇನೆ, ಇವತ್ತಿಗೂ ಮಾಡ್ಲಿಕ್ಕೆ ರೆಡಿ ಇದ್ದೀನಿ. But I don't accept me going into a masjid and doing my sandhyavandana. Sorry sir.
Ajit ಒಂದ್ ಗುರುಜಿ ಒಂದ್ ನಿಮಿಷ.
ಹಲೋ, ನೀವು ಮಾತಾಡಿ.
ಯೇಸುದಾಸ್ ಅಂತ ಮಹಾನ್ ಸಂಗೀತ ಪ್ರತಿಭೆ, ಅದು ದೇವರಲ್ಲಿ ಲೀನವಾಗುವಂತವರಿಗೆ ಗುರುವಾಯೂರಿನಲ್ಲಿ ಪ್ರವೇಶ ಕೊಟ್ರ? ಅದೇ ತರ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯವರಿಗೆ, ಅಲ್ಲ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯವರಿಗೆ ಅವರೊಬ್ಬ ಮುಸಲ್ಮಾನರನ್ನ ಮದುವೆಯಾದ್ರು ಪಾರ್ಸಿಯನ್ನ ಅನ್ನುವ ಒಂದು ಹಿನ್ನೆಲೆಯಲ್ಲಿ ನಮ್ಮ ನೇಪಾಳದ ಏನು ಒಂದು ನಮ್ಮ
ಗುರುವಾಯೂರಿನಲ್ಲಿ
Pashupatinath,
Pashupatinath ಮಂದಿರಕ್ಕೆ ಪ್ರವೇಶ ನಿರಾಕರಣೆ ಮಾಡಿದ್ರು ಅಂತ ಹೇಳುವಾಗ
ಅಲ್ಲಲ್ಲ, ಅದನ್ನು ನೀವು ಸಮರ್ಥಿಸ್ತೀರಾ ತೇಜಸ್ವಿನಿ?
ಸಮರ್ಥಿಸೋದಲ್ಲ ಅಜಿತ್, ಸಮರ್ಥಿಸೋದಲ್ಲ, ನಾನು ಸಮರ್ಥಿಸೋದಲ್ಲ.
ಸಮರ್ಥಿಸ್ತೀರಾ? ನಾನು ಹೇಳೋದು ಕೇಳಿ.
You have to respect, you have to respect the feelings of.
Jesudas ಅವರಿಗೆ ಗುರುವಾಯೂರು ಟೆಂಪಲ್ನಲ್ಲಿ ಎಂಟ್ರಿ ಕೊಡಲಿಲ್ಲ ಅನ್ನೋದನ್ನ ನೀವು ಸಮರ್ಥಿಸ್ತೀರಾ?
ಸಮರ್ಥಿಸೋದಲ್ಲ ಅಜಿತ್, ನೋಡಿ, ಅವರು ಕೇಳಬಹುದು, ಅವರು ಹಿಂದೂ ಗೀತ, ಅವರು ಕೃಷ್ಣನನ್ನ ಆರಾಧಿಸ್ತಾರೆ.
ಬಸವರಾಜ್ ದೇವರೇ, ತಮ್ಮ ಹತ್ರ ಬರ್ತೀನಿ ನಾನು, ತಮ್ಮ ಹತ್ರ ಬರ್ತೀನಿ, ಇದಕ್ಕೆ ರಿಯಾಕ್ಷನ್ ತಾವು ಕೊಡು.
ನಾವ್ ಹೇಳೋದು ಫೋರ್ಸ್ ಮಾಡಕ್ಕಾಗಲ್ಲ, ಬದಲಾವಣೆ ಒಂದು ದಿನಕ್ಕಾಗಲ್ಲ, ಬದಲಾವಣೆಯನ್ನ ನಿಧಾನವಾಗಿ ತರಬೇಕು.
ಅಮ್ಮ ಅಮ್ಮ
ನನ್ನ ಧರ್ಮ ಬದಲಾವಣೆಯನ್ನ ಹೇಗೆ ತರುತ್ತೋ ಮತ್ತೊಂದು ಧರ್ಮದಲ್ಲಿ ಅಂತ ಬದಲಾವಣೆಯನ್ನ ನಾನು ನಿರೀಕ್ಷೆ ಮಾಡ್ತೇನೆ.
ನಾವು ಒಂದ್ ಕಡೆ
ಪರಸ್ಪರ ನೀವು ಹಿಡನ್
ನನಗೆ ತೇಜಸ್ವಿನಿ ಅವರೇ, ಒಂದು ನಿಮಿಷ, ಒಂದು ನಿಮಿಷ.
Tejaswini ಅಮ್ಮ,
ಅಜೆಂಡಾ ಇಟ್ಕೊಂಡು ಮತಾಂತರ ಮಾಡ್ಲಿಕ್ಕೆ, ಹಿಂಸೆಯನ್ನ ಪ್ರಚೋದನೆ ಮಾಡ್ಲಿಕ್ಕೆ ಇವತ್ತು ಆ ಧರ್ಮದಲ್ಲೇ ಬೇಕಾದಷ್ಟು ದೌರ್ಬಲ್ಯಗಳಿದೆ.
ತೇಜಸ್ವಿನಿ ಅಮ್ಮ, ತೇಜಸ್ವಿನಿ ಅಮ್ಮ,
ಆ ಧರ್ಮದ ಯುವಕರು ಬೇಕಾದಷ್ಟು ಅಡ್ಡದಾರಿ ಹಿಡಿತಿರುವಂತ ಸಂದರ್ಭದಲ್ಲಿ ಆ ಧರ್ಮದ ಎಲ್ಲ ಗುರುಗಳು, ನಮ್ಮ ಅರಿಫ್ ಅಂತಹ ನನ್ನ ಯುವ ಸಹೋದರರು ಅದರಲ್ಲಿ ಕೆಲಸ ಮಾಡಬೇಕು.
ಸಹಬಾಳ್ವೆ ಅನ್ನೋದು ಎರಡೂ ಕಡೆಯಿಂದ ಬರಬೇಕು ಅನ್ನುವಂಥ ಮಾತನ್ನು ನೀವು ಹೇಳ್ತಾ ಇದ್ದೀರಿ.
ನನ್ನ ಧರ್ಮಕ್ಕೆ ಬೇಕಾದಷ್ಟು ಸಂಘಟನೆಗಳಿದೆ, ಹಿಂದೂ ಧರ್ಮಕ್ಕೆ ಬೇಕಾದಷ್ಟು ಸಂಘಟನೆಗಳು, ಲಕ್ಷಾಂತರ ಗುರುಗಳಿದ್ದಾರೆ.
ಅಲ್ಲಲ್ಲ, ಆ ಮಾತನ್ನು ತಾವು ಹೇಳ್ತಾ ಇದ್ದೀರಿ, ಆ ಮಾತು ತಾವು ಹೇಳ್ತಾ ಇದ್ದೀರಿ. ನೋ ನೋ ನೋ, ನಾ ಹೇಳೋದು ಕೇಳಿ,
ಅದನ್ನ ಬದಲಾವಣೆ ಮಾಡ್ಲಿಕ್ಕೆ ಇಲ್ಲಿ ಕುಳಿತಿದ್ದಾರೆ.
ನಾನು ಹೇಳೋದು ಕೇಳಿ.
ಅದಕ್ಕೋಸ್ಕರ
ಸಹಬಾಳ್ವೆ ಅನ್ನೋದು ಎರಡೂ ಕಡೆಯಿಂದ ಬರಬೇಕು ಅನ್ನುವಂಥ ಮಾತು ಒಪ್ಪತಕ್ಕದ್ದು. muhammad arif ಮತ್ತು ಅವರ ಜೊತೆ ನೂರಾರು ಜನ ಮಠದೊಳಗೆ ಹೋಗಿ ಶ್ರೀಗಳು ಕೊಟ್ಟಂಥ ಆಹಾರವನ್ನು, ಅದು ಪ್ರಸಾದ ಆದರೂ ಅವರು ಸ್ವೀಕರಿಸೋದಿಲ್ಲ, ನನಗೆ ಗೊತ್ತು, ಆಹಾರವನ್ನು ಸ್ವೀಕರಿಸದ್ದು ಆ ಬದಲಾವಣೆ ಅಂತ. ನಾವು ಶ್ರೀಕೃಷ್ಣ ಮಠದ
ಸ್ವಾಮಿಗಳ ಕೈಯಲ್ಲಿ ಅಲ್ಲ ಒಂದ್ ನಿಮಿಷ ಮೇಡಮ್,
ನಮಸ್ತೆ ಯಾಕೆ ಮಾಡಲ್ಲ ಗುರುಗಳಿಗೆ? ಗುರುವಂದನೆ ಒಂದ್ ನಿಮಿಷ ಹರೀಶ್, ಗುರುವಂದನೆ.
ಬಸವರಾಜ್ ದೇವರೇ,
ಈಗ ಪೇಜಾವರ ಶ್ರೀಗಳು ಜಗದ್ವಂದ್ಯ ಗುರುಗಳಾದ ಮೇಲೆ
ಇಲ್ಲ
sir, sir,
ಅವರಿಗೆ ಗುರುವಂದನೆಯನ್ನು ನಾನು ನಿರೀಕ್ಷೆ ಮಾಡ್ತೀನಿ. ಒಬ್ಬ ಹಿಂದೂ ಅನುಯಾಯಿಯಾಗಿ ನನ್ನ ಗುರುಗಳಿಗೆ ತಪ್ಪೇನಿದೆ?
Ajit sir,
ನೋಡಿ
ನನ್ನ ಅತಿಥಿಗಳು.
ತೇಜಸ್ವಿನಿ ಅವರೇ, ಗುರುವಾಯೂರಿನಲ್ಲಿ ಜೇಸುದಾಸ್ ಅವರನ್ನು ಒಳಗಡೆ ಬಿಡಲ್ಲ ಅನ್ನೋದು ನಮ್ಮ ಸಂಪ್ರದಾಯ
Ajit sir,
ಅರೆ
ಅಂತೀರಿ.
sir.
ಹಂಗೆ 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 ಇಫ್ತಾರ್ ಕೂಟಕ್ಕೆ ಹೋದಂಥವ್ರಿಗೂ ಅವರ ಸಂಪ್ರದಾಯಗಳು ಇರಬಹುದಲ್ವಾ?
ಬಿಡಬೇಕಾದ ದಿನ ಬರ್ಬೇಕು, ಒಂದು ದಿನಕ್ಕಾಗೋದಿಲ್ಲ. ನೀವು ಫೋರ್ಸ್ ಮಾಡಕ್ಕಾಗಲ್ಲ. ನೀವು ಫೋರ್ಸ್ ಅನ್ಯ ಧರ್ಮ, ಈಗ ಅನ್ಯ ಧರ್ಮಗಳು ಹಿಂದೂ ಧರ್ಮವನ್ನ ಮತಾಂತರ ಮಾಡಿ ಘಾಸಿಗೊಳಿಸಿ ಅನೇಕ ಸಂದರ್ಭ ಇರೋದ್ರಿಂದ ಇವತ್ತು ಅಂತ ಸಮಸ್ಯೆಗಳಲ್ಲಿ ಅದು ತೊಳಲಿ ಹೋಗ್ತಾ ಇದೆ ಹಿಂದೂ ಧರ್ಮ.
ಈಗ ಮೇಡಮ್ ಒಂದೇ ಶಾಸ್ತ್ರಗಳು ಏನು ಹೇಳ್ತದೆ ಗೊತ್ತಾ, ಪ್ರಸಾದ ಯಾವಾಗ ಆಗುತ್ತೆ ಅಂತಂತ.
ಸರ್
ಒಬ್ಬ ಮಹಾತ್ಮನು ಮುಟ್ಟಿ ಕೊಟ್ಟದ್ದು ಸಹಜವಾಗಿ ಪ್ರಸಾದ ಆಗ್ತದೆ.
ಸರ್
ಎಸ್
ನಾವು ಪ್ರಸಾದನೇ ಹೋಗಿ ಕೂತ್ಕೊಂಡು ತಿನ್ಬೇಕಂತೇನಿಲ್ಲ, ಅವರೆಲ್ಲರೂ ಭುಂಜಿಸಿರ್. ನಾನು ಖುಷಿ ಪಡ್ತೀನಿ ಅದು ಆ ವಿಷಯದ ಬಗ್ಗೆ. ಆದರೆ ಅದನ್ನ ಪ್ರಸಾದ ಅಲ್ಲ, ಈ ಥರದ್ದೆಲ್ಲ ವಿಚಾರ ಇಟ್ಕೊಂಡು ಹೋದರೆ ಅದು ಸರಿಯಲ್ಲ.
ಇಲ್ಲ ಇಲ್ಲ ಸರ್, ನಾನು ಬಹಳ ಅಲ್ಲ ಸ್ವಲ್ಪ ಇಸ್ಲಾಮಿನ ಬಗ್ಗೆ ಓದ್ಕೊಂಡಿರೋದ್ರಿಂದ ಯಾವ ಆಹಾರದ ಮೇಲೆ ಅಲ್ಲಾ ಬಿಟ್ಟು ಇನ್ಯಾವುದೋ ಹೆಸರು ತೆಗೆದುಕೊಳ್ಳಲಾಗಿದೆಯೋ ಆ ಆಹಾರವನ್ನು ಮುಸ್ಲಿಮರು ಸ್ವೀಕರಿಸಬಾರ್ದು ಅಂತ ಕುರಾನ್ ಹೇಳುತ್ತೆ.
ಖಂಡಿತ
Am I right sir?
ಹಾಗಾದ್ರೆ
Am I
ಖಂಡಿತ ಖಂಡಿತ.
ಸ್ವೀಕರಿಸಿದ್ದಾರೆ ಅಂತ ಆಯಿತು.
right sir? Basavaraj ದೇವರೇ,
ಸರ್ ಈಗ
Basavaraj ದೇವರೇ, tejaswini sriramesh ಅವರ ವಾದ ನೀವು ಮಠದೊಳಗೆ ಹೋಗಿ ನಮಾಜ್ ಮಾಡಿದ್ದೇ ತಪ್ಪು ಅಂತ.
ಅಲ್ಲ, ತೇಜಸ್ವಿನಿ ಅಮ್ಮವರು ಅಲ್ಲ, ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರ ಅನ್ನೋ ವಾಣಿ ಉಡುಪಿಯಲ್ಲಿ ಮೊಳಗಿದ್ದು. ಇವರು ಇಂದಿರಾ ಗಾಂಧಿಯವರು ಅವತ್ತಿನ ಒಂದು ಪಶುಪತಿ ದೇವಾಲಯಕ್ಕೆ ಹೋಗುವುದಾಗಲಿ, ಗುರುವಾಯೂರಕ್ಕೆ ಅವರು ನಮ್ಮ ಸಂಗೀತಗಾರರು ಹೋಗುವುದಾಗಲಿ, ಕನಕದಾಸರು ನನಗೆ ದರ್ಶನ ಕೊಡ್ರಿ ಕೃಷ್ಣಂದ ಅಂತ ಹೇಳೋದಾಗಲಿ, ಅಥವಾ ಶರೀಫ್ ಸಾಹೇಬರು ಗೋವಿಂದ ಭಟ್ರ ಹತ್ರ ಹೋದಾಗ ಅಡೆತಡೆ ಮಾಡೋದಾಗಲಿ, ಬಸವಣ್ಣವರೇನು ಜಾತಿ ಮತ ಪಂಥ ಮೀರಿ ಸಮಾಜವನ್ನು ಕಟ್ಟಬೇಕು ಅಂತೇಳಿ ಅಸ್ಪೃಶ್ಯರ ಮತ್ತು ಸವರ್ಣೀಯರ ಮದುವೆ ಮಾಡುವುದಾಗಲಿ, ಅಂಥವೆಲ್ಲ ಪ್ರಶ್ನೆಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಭಾಳಷ್ಟು ಸೂಕ್ಷ್ಮತೆ ಬೇಕಾಗ್ತದೆ. ಯಾಕಂದ್ರೆ ಈ ಜಾತಿ ವರ್ಣ ಪಂಥದ ಮೇಲೇ ಹಿಂದೂ ಧರ್ಮಕ್ಕೊಂದು ದೊಡ್ಡ ಕಳಂಕ ಬಂದಿರೋದು. ಈ ನಿನ್ನೆ ನಾನು ನೋಡಿದ ಹಾಗೆ ಇವರು ಏನು ಪ್ರಮೋದ್ ಮುತಾಲಿಕರ್ ಅನ್ನುವಂಥವರು ಈ ಹಿಂದೂ ಧರ್ಮಕ್ಕೆ ಅಂಟಿದ ಒಂದು ಕಳಂಕ, ಅದೊಂದು ಅಂಟು ರೋಗ. ಯಾಕಂದ್ರೆ ಹಿಂದೂ ಧರ್ಮಕ್ಕೆ ಅಪಚಾರ ಅಂತವರು.
ಯಾವುದು?
ಇವತ್ತು ಸೌಹಾರ್ದತೆ ಅನ್ನುವಂಥದ್ದು ಅಂತರಂಗದ ಒಂದು ಶಕ್ತಿಯಾಗಿ ಬರಬೇಕು. ಸಾಮರಸ್ಯ ಈ ದೇಶದ ಮಂತ್ರ, ಕೋಮು ಸಾಮರಸ್ಯ ಈ ನೆಲದ ಒಂದು ಈ ನೆಲದಲ್ಲಿ ಬೆಳೆದಂಥ ಒಂದು ದೊಡ್ಡ ಫಸಲು.
ನಾವು ಸಾಮರಸ್ಯ ಮಾಡ್ತಾ ಹೋಗ್ತಾ ಇರೋಣ ಸ್ವಾಮಿಗಳೇ, ಇನ್ನೊಬ್ಬರು ನಮ್ಮ ಕಪಾಳದ ಮೇಲೆ ಹೊಡೆದು ಹೋಗ್ತಾ ಇರಲಿ.
ಅದಕ್ಕೆ ಆ ಒಂದು ಕೊರತೆ ಆಗದ ರೀತಿ ಒಳಗಡೆ
1,500 ವರ್ಷ ಆದ್ರೂ ನಾವೊಬ್ಬರೇ ಸಾಮರಸ್ಯಕ್ಕೆ ಹುಟ್ಟಿರೋದು.
ಏನು ಅಲ್ಲಲ್ಲ, ನೀವು ಅಲ್ಲ ಈಗ ಅಲ್ರಿ ಹರೀಶ, ಅಲ್ಲಲ್ಲ ಹರೀಶ್ ಕೇಳ್ರಿಲ್ಲೇ, ತೇ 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 ನೀವು ಮಾತುಗಳು ಅಪರಾಧ ಆಗ್ತೀರಿ, ನೀವು ಅಪರಾಧಿಗಳಾಗ್ತೀರಿ, ನೀವು ಹರೀಶ್ ಅಪರಾಧಿಗಳಾಗ್ತೀರಿ, ಹರೀಶ್ ನೀವು ಅಪರಾಧಿಗಳಾಗ್ತೀರಿ.
ಇನ್ ಎಲ್ಲಿ ನಾವು ಆ ಕಡೆಯಿಂದ ಈ ಕಡೆ ಹೊಡೆಸ್ಕೊಂಡು ತಿರುಗ್ತಾ ಇರೋಣ. ನೀವು ಪ್ರಮೋದ್ ಮುತಾಲಿಕ್ ಅವರನ್ನು ನೀವು ಖಂಡನೆ ಮಾಡಿ ಬೇಡ ಅಂತ ಹೇಳಲ್ಲ. ಆದ್ರೆ ಅಂತ ಒಬ್ಬ ವ್ಯಕ್ತಿ ಸಮಾಜಕ್ಕೆ ಕಳಂಕ, ಹಿಂದೂ ಸಮಾಜಕ್ಕೆ ಕಳಂಕ ಅಂತಂತೆಲ್ಲ ನಿಮ್ಗೆ ಹೇಳೋ ಅಂತ ಅಧಿಕಾರ ಯಾರಿಗೂ ಇಲ್ಲ.
ಹಿಂದೂ ಧರ್ಮ, Hindu ಧರ್ಮ ಅಂದ್ರೆ ಏನಂತ ತಿಳ್ಕೊಂಡಿರಿ ನೀವು?
I hope you agree with me madam.
ಹಿಂದೂ ಧರ್ಮ ಅಂದ್ರೆ ಏನಂತ ತಿಳ್ಕೊಂಡಿರಿ? ಹಿಂದೂ ಧರ್ಮ ಅಂದ್ರೆ ಏನಂತ ಅರ್ಥ ತಿಳ್ಕೊಂಡಿರೇನು?
ನಾ ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾನೆ ಇಲ್ಲ.
ಹಿಂದೂ ಧರ್ಮದ ಅರ್ಥ ನಿಮ್ಗೆ ಗೊತ್ತಿಲ್ಲ.
ನಾ ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾನೆ ಇಲ್ಲ.
ಯಾಕಂದ್ರೆ ಸಾಮರಸ್ಯದ ತಳಹದಿಯ ಮೇಲೆ ಬೆಳೆದಂಥದ್ದು ಹಿಂದೂ ಧರ್ಮ ಯಾವರ ವ್ಯಕ್ತಿಯ ಸೊತ್ತಲ್ಲ.
ನಿಮ್ಮ ಮುತಾಲಿಕ್ ಅವರ ಕಾಮೆಂಟ್ ಬಗ್ಗೆ ನಾನು ನಿಮ್ಗೆ ವಾಪಸ್ ಹೇಳಿದ್ದ ಅಷ್ಟೇನೇನೆ.
ಬಸವದೇವರ ಗುರುಗಳೇ,
ಹಿಂದೂ ಧರ್ಮ ಯಾವುದೇ ಒಂದು ಅಸ್ಪೃಶ್ಯತೆಯನ್ನು
ನೀವು ಹೇಗೆ
ಗುರುಗಳೇ ನನ್ನ ಮಾತು ಕೇಳಿಸ್ಕೊಳ್ಳಿಲ್ಲ ತಾವು.
ಆಚರಿಸಬಾರ್ದಂತಿದೆ.
ನಾನು ನನ್ನ ಮಾತು ಗುರುಗಳೇ,
ಹಿಂದೂ ಧರ್ಮ ಯಾವನಲ್ಲಿ ಪತಿತ ಇರಲಿ, ಪಾವನಿರ್ಲಿ, ದಲಿತನಿರ್ಲಿ, ನೀವು ಮಾಡಿದಂತ ನೀವೆಲ್ಲರೂ ಪರಹಿತಶಾಹಿಗಳು ಮಾಡಿದಂಥದಕ್ಕೆ ಇವತ್ತು ಹಿಂದೂ ಧರ್ಮಕ್ಕೆ ಅಪಚಾರ ಆಗಿದೆ. ಹಿಂದೂ ಧರ್ಮಕ್ಕೆ ಇವತ್ತು ಅಪಚಾರ ಆಗಿದೆ.
ಯಾವ ಧರ್ಮಕ್ಕೂ ಅಪಚಾರ ಆಗಿಲ್ಲ.
ಇವತ್ತೆಲ್ಲರ ಸಹಭಾವನೆಯಲ್ಲಿ ತಗೊಂಡು ಹೋಗಿದ್ರೆ ಇಡೀ ವಿಶ್ವದಲ್ಲಿ ಹಿಂದೂ ಧರ್ಮ ಬೆಳಗ್ತಿತ್ತು.
ನೀವು ಹಿಂದೂಗಳನ್ನು, ಬ್ರಾಹ್ಮಣರನ್ನು ನೀವು ಅಕ್ಸೆಪ್ಟ್ ಮಾಡ್ತಾ ಇಲ್ಲ, ಅದಕ್ಕೋಸ್ಕರ ಹಿಂದೂ ಧರ್ಮ ಹಾಳಾಗ್ತಾ ಇರೋದು.
ನೀವು ಮಾಡುವಂತ ಅಪಚಾರ ಇದು, ಪುರೋಹಿತಶಾಹಿಗಳು ಮಾಡಿದಂತ ತಂತ್ರ.
ಗುರುಗಳೇ ಗುರುಗಳೇ, ಬ್ರಾಹ್ಮಣರನ್ನ
ಪುರೋಹಿತಶಾಹಿಗಳು ಜಾತಿ, ಮತ, ಪಂಥ, ವರ್ಣ, ವರ್ಗಗಳನ್ನ ಮಾಡಿ ಇವತ್ತ ಇಡೀ ಬಹುಸಂಖ್ಯಾತ ತಳ ಸಮುದಾಯಗಳನ್ನ ದೂರ ಇಟ್ಟಿದ್ದೀರಿ.
ನಿರುಪದ್ರವಿ ಈಗ
ಇವತ್ತ ಮಾಂಸಾಹಾರಿಗಳಂತ ಒಂದ್ ಕಡೆ ಕರೆಯೋದು, ಒಂದ್ ಕಡೆ ಶಾಕಾಹಾರಿ ಅಂತ ಕರೆಯೋದು, ನಿಮ್ಮ ಧರ್ಮ ಯಾಕೆ ಬೇಕ್ರಿ?
ಹಿಂದೂ ಧರ್ಮಕ್ಕೆ ಬೇರೆಯವರಿಂದ ತೊಂದರೆನೇ ಇಲ್ಲ. 21ನೇ ಶತಮಾನದಲ್ಲಿ ಹಿಂದೂ ಧರ್ಮದವ್ರಿಗೆ ನಿಮ್ಮಂತೆ ಖಂಡನೆ ಮಾಡ್ತಕ್ಕಂಥ ಹಿಂದೂಗಳೇ ಕಷ್ಟ ತಂದಿರೋದು.
ನಿಮ್ಮಂತವರ ಅಪಚಾರ ಈ ದೇಶಕ್ಕೆ ಅಂಟು ರೋಗ, ಮಾರಕ ರೋಗ. ನೀವೆಲ್ಲ ಮಾರಕ ರೋಗ, ಹಿಂದೂ ಧರ್ಮಕ್ಕೆ ಅಂಟಿದಂತ ಮಾರಕ ರೋಗ ನೀವು. ನಿಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನ್ ಹೇಳ್ತಾರ ಅರ್ಥ ಮಾಡ್ಕೊಳ್ರಿ,
ಗುರುಗಳು ಅಜಿತ್ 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 ಒಂದ್ ನಿಮಿಷ.
ಬಸವರಾಜ್
ಕನಕದಾಸರು ಏನ್ ಕೇಳ್ತಾರ ಅರ್ಥ ಮಾಡ್ಕೊಳ್ರಿ, ಬಸವಣ್ಣವ್ರು ಏನ್ ಕೇಳ್ತಾರ ಅದನ್ನ ಅರ್ಥ ಮಾಡ್ಕೊಳ್ರಿ.
ಅಲ್ಲ ಗುರುಗಳೇ, ಅಬ್ಯೂಸ್ ಮಾಡೋದು ಬೇಡ ಚಾನಲ್ ಅಲ್ಲಿ.
ಆ
ಒಂದ್
ಬಸವರಾಜ್ ದೇವ್ರೆ,
ಅನೇಕ ಮಹನೀಯರು
ನಿಮಿಷ, ಒಂದ್ ನಿಮಿಷ ಅಜಿತ್
ಬಸವರಾಜ್ ದೇವ್ರೆ,
ಏನೇನು
ಅಜಿತ್
ಬಸವರಾಜ್ ದೇವ್ರೆ,
ಪ್ರಶ್ನೆಗಳನ್ನ ಹಾಕಿದ ಉತ್ತರ
ಅದನ್ನೇ ಹೇಳಿದ್ ನಾನು.
ಬಸವರಾಜ್ ದೇವ್ರೆ,
ಈಗ
ಹುಡುಕೊಂಡ್ರಿ, ಅರ್ಥ ಮಾಡ್ಕೊಳ್ರಿ.
ನೀವು
ಅಜಿತ್ ಅಜಿತ್
ಆದ್ರೆ ಇವತ್ತು
ವಿರೋಧ ಮಾಡ್ಬೋದು.
ಬಸವರಾಜ್ ದೇವ್ರೆ, ತಾವು ನೇರ
ಅಜಿತ್,
ಜಾತಿ, ಮತ, ಪಂಥ,
ಪ್ರಸಾರದಲ್ಲಿ ಕೂತ್ಕೊಂಡಿದ್ದೀರಿ.
ಕೋಮು ಸಾಮರಸ್ಯ,
ಇವತ್ತು ಮುಸ್ಲಿಮರು ಅನ್ನೋದು
ಎಸ್
ಕೋಮುಗಳೇ ಇಲ್ಲದೆ ಇದ್ರೆ
ಒಂದ್
ಎಸ್ ಎಸ್
ಸಾಮರಸ್ಯ ಯಾಕೆ?
ಕಡೆ, ದಲಿತ ಅನ್ನೋದು ಒಂದ್ ಕಡೆ,
ಈಗ
ಮೇಡಮ್, ನಾನು ಒಂದೇ ಒಂದು ಸಣ್ಣ
ಅವ್ರು ಅನ್ನೋದು,
ಕೋಮುಗಳೇ
ಬ್ರೇಕ್,
ಇವ್ರು ಅನ್ನೋದು, ಜಾತಿ
ಇಲ್ಲದಂತಹ,
ನಾನು ಬರ್ತೀನಿ.
ಭೇದಗಳನ್ನ ಕುಲ ಕುಲವೆಂದು ಹೊಡೆದಾಡಿದ್ರಿ.
ಗಡಿಗಳೇ ಇಲ್ಲದಂತಹ ಬಸವದೇವ್ರು,
ನಿಮ್ಮ ಕುಲದ ಮೇಲೆ ಏನಾದ್ರೂ ಬಲ್ಲಿರ ಅನ್ನೋ
ಇರಿ ಅವ್ರು
ಗುರುಗಳೇ ಗುರುಗಳೇ ಒಂದ್ ನಿಮಿಷ
ಮಾತು
ಮಾತಾಡ್ಲಿ.
ಕೇಳಿ.
ಅರ್ಥ ಮಾಡ್ಕೋಬೇಕು ನೀವು.
ಬಸವರಾಜ್ ದೇವ್ರೆ, ಬಸವರಾಜ್ ದೇವ್ರೆ, ಬಸವರಾಜ್ ದೇವ್ರೆ, ಬಸವರಾಜ್ ದೇವ್ರೆ, ತಾವು ನೇರ ಪ್ರಸಾರದ ಕಾರ್ಯಕ್ರಮದಲ್ಲಿ
ಅವರು ಅಜಿತ್ನೇ ಕಂಟ್ರೋಲ್ ಮಾಡ್ಬೇಕಲ್ಲ ನೀವು.
ಹಾ,
ಕೂತ್ಕೊಂಡಿದ್ದೀರಿ.
ಗುರುಗಳೇ ಒಂದ್ ನಿಮಿಷ.
ಮೊದಲಿಗೆ ಹೇಳ್ತೀರಿ ಪ್ರಮೋದ್ ಮುತಾಲಿಕ್ ಹಿಂದೂ ಧರ್ಮಕ್ಕೆ ಅಂಟಿದ ಕಳಂಕ ಅಂತ, ಆಮೇಲೆ ನೇರವಾಗಿ harish kashyap ಅವ್ರಿಗೆ ಹೇಳ್ತೀರಿ ಜಾತಿ ಭೇದ ಅನ್ನೋದು ಹಿಂದೂ ಧರ್ಮದಲ್ಲಿದೆ ಅನ್ನೋದನ್ನ ಯಾರೂ ಅಲ್ಲಗಳೆಯೋದಕ್ಕೆ ಸಾಧ್ಯ ಇಲ್ಲ.
ಹೌದು ಹೌದು ಸರ್.
ಆ ರೀತಿಯಾದಂಥ ಭೇದಗಳು ಎಲ್ಲ ಬೇರೆ ಬೇರೆ ಧರ್ಮಗಳಲ್ಲೂ ಇರುವಂಥದ್ದು ಸರ್, ಎಲ್ಲ ಬೇರೆ ಬೇರೆ ಧರ್ಮಗಳಲ್ಲೂ ಇರುವಂಥದ್ದು.
ಅದೊಂದು ಶಾಪ, ಶಾಪ ಸರ್ ಅದು.
ಜನಾಂಗ ಭೇದ ಇಸ್ಲಾಂನಲ್ಲಿ ಇಲ್ಲ ಅಂತ ಹೇಳ್ತೀರಾ ತಾವು, ಜನಾಂಗ ಭೇದ ಕ್ರಿಶ್ಚಿಯಾನಿಟಿಯಲ್ಲಿ ಇಲ್ಲ ಅಂತ ಹೇಳ್ತೀರಾ ತಾವು.
ವೈಯಕ್ತಿಕ ತೇಜೋವಧೆ ಬೇಡ ಅಷ್ಟೇ.
ಅಲ್ಲ, ನನ್ನ
ಆ ರೀತಿಯಾದಂಥ ಭೇದಗಳೆಲ್ಲ ಕಡೆ ಇದೆ. ನಾನು ಹೇಳೋದು ಕೇಳಿ, ಬಸವರಾಜ್ ದೇವ್ರೆ, ಬಸವರಾಜ್ ದೇವ್ರೆ, ನಾನು ಹೇಳೋದು ಕೇಳಿ,
ಧರ್ಮದ ನ್ಯೂನತೆಗೆ ಹೇಳ್ತೀನಿ ಸರ್. ನಾನು ನನ್ನ ಧರ್ಮದ ನ್ಯೂನತೆಗಳು ಹೇಳ್ತೇನೆ ನಾನು.
ದಯವಿಟ್ಟು ನಾನು ಹೇಳೋದು ಕೇಳಿ. ಕಾಲ ಬದಲಾದಂತೆ ತನ್ನ ಧರ್ಮ, ತನ್ನ ಒಳಗಿರುವಂಥ ಅಷ್ಟೂ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ತಾ ಮುಂದುವರಿಯೋದೇ ನಿಜವಾದ ಧರ್ಮ.